ಇಲ್ಲಿ 2 ಕಪ್ ರವೆ ತೊಗೊಂಡಿದ್ದೀನಿ. 2 ಕಪ್ ರವೆಗೆ 1 ಕಪ್ ಅಕ್ಕಿ ಹಿಟ್ಟು ಒಂದೆರಡಿಸ್ಕೊಂಡಿದ್ದೀನಿ. ಒಂದು 4 ಕಪ್ ಕಡಲೆಪುರಿ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಬಿಟ್ಟು ಹಾಕ್ತೀನಿ ಇದರೊಳಗಡೆ. ಇಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ, ಒಂದು 5 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಫ್ರೈ. ಇವಾಗ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿ ತಣ್ಣೀರಲ್ಲಿ ತೆಳ್ಳಗೆ ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ತಣ್ಣೀರಲ್ಲಿ ನೋಡಿ, ಈ ರೀತಿ ತೆಳ್ಳಗೆ ಕಲಸಿದ್ದೀನಿ. ಇದು ಸ್ವಲ್ಪ ಹೊತ್ತು ನೆನಿಲಿ, ರವೆ ನೀರು ಕುಡಿಯುತ್ತೆ, ನೆನಿಲಿ. ಇಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ ನೀರು ಹಾಕಿ. ನೋಡಿ, ಇಲ್ಲಿ ಚಟ್ನಿನೂ ಮಾಡ್ಕೊಂಡಿದ್ದೀನಿ, ಕಡಲೆಕಾಯಿ ಬೀಜದ ಚಟ್ನಿ. ಒಂದು ತವಾಗೆ 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಎಲ್ಲ ಸುತ್ತ ಸವರ್ಕೋಬೇಕು ತವಾಗೆ ಹೀಗೆ. ಒಂದು ಉಂಡೆ ಇಟ್ಕೊಂಡು, ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರು ಕೈ ಮಾಡ್ಕೋಬೇಕು. ನೀರು ಕೈ ಮಾಡಿಕೊಂಡು ಇದು ತಟ್ತಾ ಬರಬೇಕು. ಇದು ಉಪ್ಪಿಟ್ಟು ರವೆ, ಉಪ್ಪಿಟ್ಟು ರವೆನೇ ಹಾಕೋಬೇಕು. ಸ್ವಲ್ಪ ಹೊಂದ್ಕೊಳ್ಳೋಕ್ಕೆ ಅಕ್ಕಿ ಹಿಟ್ಟು ಹಾಕೋಬೇಕು. ಪುರಿ ತೊಳೆದುಬಿಟ್ಟು ನಮಗೆ ಬೇಕಾದದ್ದು ಹಾಕೋಬೋದು, ತರಕಾರಿ, ಸೊಪ್ಪುಗಳು. ನೋಡಿ, ಈ ರೀತಿ ತಟ್ಟೋದು. ಇನ್ನೊಂದು ತೋರಿಸ್ತೀನಿ ನೋಡಿ. ಅದಕ್ಕೂ ಎಣ್ಣೆ ಹಾಕೋಬೇಕು ತವಾಗೆಲ್ಲ. ಈ ರೀತಿ ಒಂದು ಉಂಡೆ ಇಟ್ಕೊಂಡು ಪಾತ್ರೆಯಲ್ಲಿ ನೀರು ಹಚ್ಕೊಂಡು ಕೈ ಬೆರಳಿಗೆ ಹೀಗೆ ತಟ್ತಾ ಬರೋದು. ನಮಗೆ ಹೇಗೆ ಬೇಕು ಹಾಗೆ ತಟ್ತಾ ಬರೋದು.
ನೋಡಿ, ಇಷ್ಟೇ. ಇವಾಗ ಸ್ಟವ್ ಆನ್ ಮಾಡಿ ಇಡೋಣ. ನೋಡಿ, ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಬೇಕಿದ್ದರೆ ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗನೆ ಬೇಯುತ್ತೆ ಸಾಫ್ಟಾಗಿ. ನೋಡಿ, ಇನ್ನೊಂದು ರೆಡಿಯಾಗಿದೆ ರೊಟ್ಟಿ. ಇದು ಬೇಯಲಿ. ನೋಡಿ, ಇಷ್ಟಾದಮೇಲೆ ನೀವು ಎಣ್ಣೆ ಬೇಕಾದ್ರೆ ಹಾಕೋಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು. ನಾನೊಂದು ಸ್ಪೂನ್ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ನಾವು ಕಡಲೆಪುರಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಇವಾಗ ಟರ್ನ್ ಮಾಡಿ ಈ ಸೈಡ್ ಹಾಕೋಣ. ನಮ್ಗೆ ಹೇಗೆ ಬೇಕು ರೋಸ್ಟು ಹಾಗೆ ಮಾಡ್ಕೋಬೋದು. ಇದು ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ, ಇಷ್ಟು ಬೆಂದಾದಮೇಲೆ ನಮ್ಗೆ ಹೇಗೆ ಬೇಕು ರೋಸ್ಟಾಗಿ ಅದು ಬೇಯಿಸ್ಕೋಬೇಕು. ಇಷ್ಟು ಬೆಂದಾದಮೇಲೆ ತೆಗೆದುಬಿಡೋಣ ಇದನ್ನು. ರೊಟ್ಟಿ ತೆಗೆದುಬಿಟ್ಟು ಇನ್ನೊಂದು ತವ ಇಡ್ತೀನಿ. ಇದು ಅದೇ ರೀತಿ ಬೇಯಲಿ. ನೋಡಿ, ಈ ರೀತಿ ಸರ್ವ್ ಮಾಡ್ಕೊಳ್ಳೋದು. ಕಡಲೆಕಾಯಿ ಬೀಜದ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದು ರವೆ ರೊಟ್ಟಿ ಅನ್ಸೋದೇ ಇಲ್ಲ. ಉಪ್ಪಿಟ್ಟು ರವೆ ಪುರಿ ಹಾಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡಿರೋದು. ಈ ರೀತಿ ನೀವು ಒಂದ್ಸಲ ಮಾಡಿ ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ.